Hi friends, welcome to my channel. ನಾನು ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ತೋರಿಸಿದ್ದೀನಲ್ಲ, ಅದೇ ಬ್ಲೌಸ್ ಸ್ಟಿಚಿಂಗ್ ಇದು. ನೋಡಿರಿ, ನಮಗೆ ಬ್ಲೌಸು ಹೊಲಿಬೇಕಾದ್ರೆ ಹ್ಯಾಂಡ್ಸ್ ಹತ್ರ ನಮಗೆ ಸೈಡ್ ಜಾಯಿಂಟ್ ಅನ್ನೋದು ಬರುತ್ತೆ. ಆ ಸೈಡ್ ಜಾಯಿಂಟ್ ಅನ್ನೋದು ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಬ್ಲೌಸ್ ಎಲ್ಲ ಫುಲ್ಲು ನಾಲ್ಕು ಕಡೆಯೂ ನಮಗೆ ಅಟ್ಯಾಚ್ಮೆಂಟ್ ಬರುತ್ತೆ. ಅದೇ ರೀತಿ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ಇದು ನಾವು ಕರ್ವ್ ತೆಗ್ದಿರ್ತೀವಲ್ಲ, ಅಲ್ಲಿ ಸಿಗುತ್ತೆ ನಮಗೆ ಕ್ಲಾತು. ಅಲ್ಲೇ ತಗೊಂಬಿಟ್ರೆ ನಮಗೆ ಈಸಿ ಆಗುತ್ತೆ ಹೊಲಿಬೇಕಾದ್ರೆ. ಈ ರೀತಿ ನೀಟಾಗಿ ನಾವು ಕಟ್ ಮಾಡಿರೋದನ್ನು ಹೊಲ್ಕೊಂಡು ಹೋಗ್ಬೇಕು. ಈ ಥರ ನೀಟಾಗಿ ಫಿನಿಶಿಂಗ್ ಕೊಟ್ಟರೆ ಚೆನ್ನಾಗೆ ಫ್ರೆಂಡ್ಸ್. ಅದನ್ನು ಹಾಗೆ ಬಿಡಬಾರ್ದು. ಆ ರೀತಿ ಬಿಟ್ಟರೆ ಬ್ಲೌಸ್ ಅನ್ನೋದು ಫಿನಿಶಿಂಗ್ ಚೆನ್ನಾಗಿರೋದಿಲ್ಲ. ಅದರಿಂದ ನಾವು ಯಾವುದೇ ಕೆಲಸ ಆಗಲಿ ನೀಟಾಗಿ ಮಾಡಬೇಕು. ನೋಡಿರಿ, ಈ ರೀತಿ ಕರೆಕ್ಟಾಗಿ ನಮಗೆ ಎಲ್ಲ ರೆಡಿ ಆದಮೇಲೆ ಒಂದು ಸಲ ಬ್ಲೌಸ್ ಅನ್ನೋದು ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು 2 ಇಂಚ್ ಅನ್ನೋದು ಕೊಟ್ಟಿರ್ತೀವಲ್ಲ ಮಾರ್ಜಿನು, ಆ 2 ಇಂಚ್ ಬರೋ ಥರ ಕಟ್ ಮಾಡ್ಕೋಬೇಕು. ಲೆವೆಲಾಗಿ ಕಟ್ ಮಾಡ್ಕೊಂಬಿಟ್ಟು ನಾವು ಓಪನ್ ಮಾಡ್ಕೊಂಡು ಇನ್ನೊಂದು ಸಲ ಮೇಲ್ಗಡೆ ಒಂದು ಸ್ಟಿಚ್ ಹಾಕಬೇಕು. ಟಾಪ್ ಸ್ಟಿಚ್ ಅಂತೀವಲ್ಲ, ಆ ರೀತಿ ಟಾಪಲ್ಲಿ ಒಂದು ಸ್ಟಿಚ್ ಹಾಕ್ಬಿಟ್ರೆ ಅದು ಹೊರಗಡೆ ಬರ್ತಿದ್ದಂಗೆ ನೀಟಾಗಿ ಕಾಣಿಸುತ್ತೆ. ನೋಡಿರಿ, ಈ ರೀತಿ. ಇವಾಗ ಒರ್ಜಿನಲ್ ಕ್ಲಾತ್ ತಗೊಂಡ್ಬಿಟ್ಟು ಲೈನಿಂಗ್ ಅನ್ನೋದು ರಿವರ್ಸ್ ಹಾಕೋಬೇಕು. ಒರ್ಜಿನಲ್ ಕೆಳಗೆ ಒರ್ಜಿನಲ್ ಬರೋ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕೊಂಡ್ಬಿಟ್ಟು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿ ಲೈನಿಂಗ್ ಮೇಲೆ ಬರೋ ಥರ ಸ್ಟಿಚ್ ಹಾಕೋಬೇಕು. ಲೈನಿಂಗ್ ಮೇಲೆ ಬರಬೇಕು, ಈ ಕಡೆ ಬರಬಾರ್ದು. ಈ ಪೈಪಿಂಗ್ ಕೊಟ್ರಿ ಅಂತಂದರೆ ನಾವು ನಾರ್ಮಲಾಗೆ ಹೊಲ್ದ್ಬಿಟ್ಟು ಪೈಪಿಂಗ್ ಅನ್ನೋದು ಕೊಡ್ಬೋದು. ಇಲ್ಲ ಈ ರೀತಿ ನಮಗೆ ಬೇಡ ಅಂತಂದರೆ ಈ ರೀತಿ ಹೊಲಿಬೇಕು. ಹೀಗೆ ನಾವು ಹೇಗೆ ಕಟ್ ಮಾಡಿರ್ತೀವೋ ಅದೇ ರೀತಿ ನೀಟಾಗಿ ನಮಗೆ ಸುಕ್ಕಲು ಒಳಗಡೆ ಹೊರಗಡೆ ಬರ್ದಿದ್ದಂಗೆ ನೀಟಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಲೈನಿಂಗು ಮತ್ತು ಒರ್ಜಿನಲ್ ಕ್ಲಾತು ನೀಟಾಗಿರಬೇಕು. ಈ ರೀತಿ ಹೊಲ್ಕೊಂಡು ಹೋಗ್ಬೇಕು. ಇಲ್ಲಿ ಕೂಡ ಅಷ್ಟೇ, ಒರ್ಜಿನಲ್ ಹ್ಯಾಂಡ್ಸ್ ಕೂಡ ನಮಗೆ ಕಡಿಮೆ ಬರುತ್ತಲ್ಲ, ಅದನ್ನು ಕೂಡ ನೀಟಾಗಿ ಈ ರೀತಿ ಹೊಲ್ಕೋಬೇಕು. ಈ ರೀತಿ ಹೊಲ್ಕೊಂಡ್ರೆ ನಮಗೆ ಬ್ಲೌಸ್ ಅನ್ನೋದು ಫಿನಿಶಿಂಗ್ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅದನ್ನು. ಅದು ಕಚ್ಚೊಳಗೆ ಹೋಗುತ್ತೆ, ಆದರೂ ಕೂಡ ನಾವು ಫಿನಿಶಿಂಗ್ ಅನ್ನೋದು ನೀಟಾಗಿ ಕೊಡಬೇಕು. ಆವಾಗ ಕಸ್ಟಮರು ಚೆನ್ನಾಗಿ ಹೊಲ್ದಿದ್ದಾರೆ ಅಂತಂದು ಅಂತಾರೆ. ಈ ರೀತಿ ಸೆಕೆಂಡ್ ಕೂಡ ಅಷ್ಟೇ, ಅದು ಕಚ್ಚೊಳಗೆ ಹೋಗುತ್ತೆ, ಆದರೂ ನಾವು ಅದನ್ನು ಬಿಡಬಾರ್ದು. ಈ ರೀತಿ ನೀಟಾಗಿ ಹೊಲ್ಕೊಂಡು ಹೋಗಬೇಕು. ಇಲ್ಲಾಂದರೆ ಅದು ಒಳಗಡೆ ಅಸಹ್ಯವಾಗಿ ಕಾಣುತ್ತೆ, ಫಿನಿಶಿಂಗ್ ಇವ್ರು ಸರಿಯಾಗಿ ಕೊಟ್ಟಿಲ್ಲ ಅಂತ ಅನ್ನೋದು ನಮಗೆ ಬ್ಯಾಡ್ ನೇಮ್ ಬಂದುಬಿಡುತ್ತೆ. ಅದರಿಂದ ಕರೆಕ್ಟಾಗಿ ನಾವು ಹೊಲಿಯೋ ಸಾರಿ ಟೈಮ್ ಆದರೂ ಪರವಾಗಿಲ್ಲ, ನೀಟಾಗಿ ನಾವು ಫಿನಿಶಿಂಗ್ ಕೊಡಬೇಕು ಕಸ್ಟಮರ್ಗೆ. ಆವಾಗ ನಮಗೆ ಕಸ್ಟಮರ್ ಅನ್ನೋರು ನಮಗೆ ಕೊಡ್ತಾರೆ, ಚೆನ್ನಾಗಿ ಹೊಲ್ಕೊಡ್ತಾರೆ ಅಂತ. ನೋಡಿ, ಈ ರೀತಿ ರೆಡಿ ಆದಮೇಲೆ ಇನ್ನೊಂದು ಸಲ ಚೆಕ್ ಮಾಡಿ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೋಬೇಕು. ಆವಾಗಿಂದ ಆವಾಗೆ ಕಟ್ ಮಾಡ್ಕೊಬಿಡ್ರಿ, ಆವಾಗ ಕೆಲಸ ಅನ್ನೋದು ಫಾಸ್ಟಾಗಿ ಆಗಿಬಿಡುತ್ತೆ. ಮತ್ತು ಹ್ಯಾಂಡ್ಸ್ ಜಾಯಿಂಟ್ ಮಾಡಬೇಕಾದ್ರೆ ಕಟ್ ಮಾಡಿದ್ರೆ ಸರಿಯಾಗಿ ಬರೋಲ್ಲ. ಇದು ನಮಗೆ ಕ್ರಾಸ್ ಪಟ್ಟಿ ನೋಡಿರಿ. ಫಸ್ಟು ಉಕ್ಸ್ ಕಡೆ ಹಾಕ್ತೀವಲ್ಲ ನಾವು, ಕ್ರಾಸಾಗಿ ಕರ್ವ್ ಬಂದಿರುತ್ತಲ್ಲ, ಅಂದರೆ 3.5 ಇಂಚ್ ಇರ್ತೀವಲ್ಲ, ಅದು ಫಸ್ಟು ಮಿಷಿನ್ಗೆ ಇಡ್ತೀನಿ. ಸೆಕೆಂಡ್ನೇದು ಬಂದುಬಿಟ್ಟು ನಾವು ಜಾಯಿಂಟ್ ಮಾಡ್ತೀವಲ್ಲ ಆ ಕಡೆದು ಇಡ್ತಾಯಿದ್ದೀನಿ. ಆವಾಗ ನಮಗೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರ್ದಿದ್ದಂಗೆ ನೀಟಾಗಿ ಬರುತ್ತೆ. ಅಂದರೆ ಒಂದೊಂದು ಸಲ ಎರಡು ಒಂದೇ ಥರ ಹೊಲ್ದು ಬಿಡ್ತೀವಿ ಅಂತಂತಾರಲ್ಲ, ಅದಾಗ್ದಿದ್ದಂಗೆ ಈ ರೀತಿ ಇಟ್ಕೋಬೇಕು. ಇವಾಗ ಓಪನ್ ಮಾಡಿಬಿಟ್ಟು ನಾನು ನೀಟಾಗಿ ಅದನ್ನು ಹೊಲ್ದಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಫ್ರಂಟ್ ಪಾರ್ಟ್ ನೋಡಿರಿ, ಮೇನ್ ಡಾಟ್ ಹಿಡ್ಕೊಂಡ್ಬಿಟ್ಟು ಭುಜ ಹತ್ರ ನೀಟಾಗಿ ಕರೆಕ್ಟಾಗಿ ಹಿಡ್ಕೋಬೇಕು ನಾವು. ಭುಜ ಹತ್ರ ಕೂಡ ಮಧ್ಯದಲ್ಲಿ ಹಿಡ್ಕೊಂಡು ಟಕ್ ಕೊಡಬೇಕು ನಾವು. ಇದು ಬಂದುಬಿಟ್ಟು ಉಕ್ಸ್ ಕಡೆ ಬರೋ ಟಕ್ಸ್ ನೋಡಿ. ಮೈನ್ ಡಾಟ್ ಹಿಡ್ಕೊಂಡು ಕಂಕಳ ಕಡೆ ಅದನ್ನು ಹಿಡ್ಕೊಂಡ್ರೆ ನಾವು ಸ್ಟ್ರೈಟಾಗಿ ಅದು ನಾವು ಅದನ್ನು ಅಲ್ಲಿ ಹಿಡ್ಕೊಬಿಟ್ರೆ ಬಂದುಬಿಡುತ್ತೆ ನೀಟಾಗಿ. ಈ ರೀತಿ ನೋಡಿ, ಹಾಫ್ ಇಂಚ್ ಕೊಟ್ಟಿರ್ತೀವಲ್ಲ, ಹಾಫ್ ಇಂಚೇ ನಾವು ಕರೆಕ್ಟಾಗಿ ಟಕ್ಸ್ಗೋಸ್ಕರ ನಾವು ಏನು ಹಾಕಿರ್ತೀವೋ ಕಟ್ಟಿಂಗಲ್ಲಿ ಅದನ್ನೇ ಫಾಲೋ ಮಾಡಬೇಕು. ಹೊಲಿಬೇಕಾದ್ರೆ ಕೂಡ ನಾವು ಕಟ್ಟಿಂಗ್ ಏನು ಮಾಡಿರ್ತೀವಿ ಅಂತ ನೆನ್ಪಿಟ್ಕೊಂಡು ಹೊಲಿಬೇಕು. ಅದಕ್ಕೆ ಮಾರ್ಕ್ ಅನ್ನೋದು ಒಳಗೆ ನಾವು ಎಲ್ಲದಕ್ಕೂ ಮಾರ್ಕ್ ಅನ್ನೋದು ಮಾಡ್ಕೊತೀವಿ. ನೋಡಿ, ಎರಡೂ ರೆಡಿ ಆಯಿತು. ಈಗ ಶೇಪ್ ಬೆಲ್ಟ್ ನೋಡಿ, ಇಲ್ಲಿ ಕೊನೆಯಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ಅಲ್ಲಿ ಈ ರೀತಿ ಹಿಡ್ಕೊಂಡು ನಾವು ಟಕ್ಸ್ ಕೊಟ್ಟಿರ್ತೀವಲ್ಲ ಮೇನ್ ಡಾಟ, ಅದನ್ನು ಸ್ವಲ್ಪ ಮಡಚಿ ಈ ರೀತಿ ನೀಟಾಗಿ ಹೊಲಿಬೇಕು. ಇಲ್ಲಿ ಕೂಡ ಅಷ್ಟೇ, ಯಾವುದೇ ರೀತಿ ಸುಕ್ಕಲು ಬರ್ದಿದ್ದಂಗೆ ನೀಟಾಗಿ ಹೊಲ್ಕೊಂಡು ಹೋಗ್ಬೇಕು. ಇವಾಗ ಓಪನ್ ಮಾಡಿ ನಾವೆಷ್ಟು ಮಾರ್ಜಿನ್ ಇಟ್ಟಿರ್ತೀವೋ ಅದನ್ನು ಒಳಗಡೆ ಹಾಕಿ ಹೊಲಿಬೇಕು. ನೋಡಿ, ಕರೆಕ್ಟಾಗಿ ಹೊಲಿಬೇಕು. ಈ ರೀತಿ ನಾವು ಮಾರ್ಜಿನು ಎಷ್ಟು ಬಿಟ್ಟಿರ್ತೀವೋ ಅಷ್ಟು ಕ್ಲಾತ್ ಅನ್ನೋದು ಮಡಚ್ಬಿಟ್ಟು ಈ ರೀತಿ ಒಳಗಡೆ ಹಾಕ್ಕೊಂಡು ಹೊಲ್ಕೊಂಡು ಹೋಗ್ಬೇಕು. ಆವಾಗ ನಮಗೆ ಅಲ್ಲಿ ಏನು ಕೂಳೆ ಥರ ಇರೋದಿಲ್ಲ, ನೀಟಾಗಿ ಬರುತ್ತೆ, ಕಚ್ಚು ಅವೆಲ್ಲ ಕಾಣಿಸೋದಿಲ್ಲ. ಸೆಕೆಂಡ್ ಕೂಡ ಹಾಗೆ ರೆಡಿ ಮಾಡ್ಕೋಬೇಕು. ಇವಾಗ ನೋಡಿರಿ, ಇದು ಬಂದುಬಿಟ್ಟು ನಾನು ಬಲಗಡೆ ಅನ್ನೋದು ಕಾಜಾ ಪಟ್ಟಿ ಕೊಡ್ತಾಯಿದ್ದೀನಿ. ಕಾಜಾ ಪಟ್ಟಿಗೆ 3 ಇಂಚ್ ಅನ್ನೋದು ತಗೋಬೇಕು ನಾವು ಕ್ಲಾತು. 3 ಇಂಚ್ ತಗೊಬಿಟ್ಟು ನೋಡಿ, ಲೈನಿಂಗ್ ಇಲ್ಲ ನನಗೆ, ಲೈನಿಂಗು ಸಾಲದು ಬಂದರೆ ಮೇಯ್ನು ಕ್ಲಾತಲ್ಲೇ ನಾವು ಇದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ಈ ರೀತಿ ಮಡಿಸ್ಬಿಟ್ಟು ನೀಟಾಗಿ ಕಾಜಾ ಪಟ್ಟಿ ಅನ್ನೋದು ಕೊಡ್ತಾಯಿದ್ವಿ.
ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಉಕ್ಸ್ ಪಟ್ಟಿ. ಉಕ್ಸ್ ಪಟ್ಟಿ ಅಷ್ಟೇ, ಉಕ್ಸ್ ಪಟ್ಟಿ ಕೂಡ ನೀಟಾಗಿ 1.5 ಇಂಚ್ ತಗೊಂಡ್ರೆ ಸಾಕು. ಇಲ್ಲಿ ನೋಡಿರಿ, ನಾವು ಅಲ್ಲಿ ಉಕ್ಸ್ ಪಟ್ಟಿ ಹತ್ರ ಅಲ್ಲೊಂದು ಫ್ರಿಲ್ ಕೊಡಬೇಕು. ಅಂದರೆ ಉಕ್ಸು ಸೆಕೆಂಡ್ ಡಾಟ್ ಕೊಟ್ಟಿರ್ತೀವಲ್ಲ ಅಲ್ಲಿ ನೋಡಿರಿ, ನೀಟಾಗಿ ಮೇಲೆ ಒಂದು ಓಪನ್ ಮಾಡ್ಕೊಂಡು ಅಲ್ಲೊಂದು ಟಾಪ್ ಸ್ಟಿಚ್ ಕೊಡಬೇಕು. ಇವಾಗ ಮತ್ತೆ ಮುದ್ರಬಿಟ್ಟು ಅಂದರೆ ಡಬಲ್ ಫೋಲ್ಡ್ ಮಾಡಬೇಕು. ಡಬಲ್ ಫೋಲ್ಡ್ ಮಾಡಿದ್ರೆ ಉಕ್ಸ್ ಪಟ್ಟಿಗೆ ನೀಟಾಗಿ ಬರುತ್ತೆ. ಈ ರೀತಿ ಮಡಚ್ಬಿಟ್ಟು ನೀಟಾಗಿ ಫೋಲ್ಡ್ ನೀಟಾಗಿ ಮಾಡ್ಕೋಬೇಕು. ಇಲ್ಲೇನಾದರೆ ನಾನು ಅಲ್ಲಿ ಒಂದು ಫ್ರಿಲ್ ಕೊಡಬೇಕು ಸಣ್ಣದಾಗಿ, ಆವಾಗ ನಮಗೆ ಕ್ರಾಸಾಗಿ ಚೆನ್ನಾಗಿ ಬರುತ್ತೆ. ಉಕ್ಸ್ ಹತ್ರ ಒಂಥರ ಟೈಟ್ ಥರ ಇರೋದಿಲ್ಲ, ನೀಟಾಗಿ ಬರುತ್ತೆ. ಇವಾಗ ಒಂದು ಸಲ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಬಂದೈತಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಬಿಟ್ಟು ರೈಟ್ ಇದ್ದರೆ ಸರಿ ಹೋಗುತ್ತೆ. ಇವಾಗ ಬ್ಯಾಕ್ ಪಾರ್ಟ್ ಕೂಡ ಅಷ್ಟೇ. ಬ್ಯಾಕ್ ಪಾರ್ಟ್ಗೋಸ್ಕರ ನಾವೇನು ಟಕ್ಸ್ಗೋಸ್ಕರ ಮಾರ್ಕ್ ಮಾಡಿರ್ತೀವಲ್ಲ ಅದನ್ನು ಹಿಡ್ಕೊಂಡ್ಬಿಟ್ಟು ನೀಟಾಗಿ ಶೋಲ್ಡರ್ ಹತ್ರ ಕೂಡ ಸ್ಟ್ರೈಟಾಗಿ ಹಿಡ್ಕೋಬೇಕು. ಶೋಲ್ಡ್ರಿಗೆ ಮಧ್ಯದಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ನಾವು ಹೊಲ್ದಾದ್ಮೇಲೆ ಒಂದು ಸಲ ಹೆಚ್ಚು ಕಮ್ಮಿ ಆಯಿತಾ ಇಲ್ಲ ಅಂತ ನಾವು ಒಂದು ಸಲ ಮಾರ್ಕ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಇಟ್ಬಿಟ್ಟು ಅಲ್ಲಿ ಪಟ್ಟಿಗೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು ನಾವು. ಇಲ್ಲಾಂದರೆ ಅದು ಎಲ್ಲ ಸುಕ್ಕಲು ಬರ್ತಾ ಇರ್ತದೆ, ಒಂದು 1/4 ಇಂಚಷ್ಟು ಬರುತ್ತೆ ಆ ರೀತಿ. ನೋಡಿರಿ, ಇವಾಗ ಶೋಲ್ಡ್ರದು ಕೊಡ್ತಾಯಿದ್ದೀನಿ ನಾನು, ಸ್ಟಿಚ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಶೋಲ್ಡ್ರಿಗೆ ಇಟ್ಕೊಂಡ್ಬಿಟ್ಟು ನೀಟಾಗಿ 2 ಸಲ ಕೊಡಬೇಕು. ಎರಡನೇ ಸ್ಟಿಚ್ ಹಾಕಬೇಕಾದ್ರೆ ಸ್ವಲ್ಪ ಸ್ವಲ್ಪ ಒಂದು 2 ಪಾಯಿಂಟ್ ಅಷ್ಟು ಕೆಳಗಡೆ ತಗೊಳ್ರಿ, ಆವಾಗ ಭುಜ ಜಾರೋದು ಅನ್ನೋದು ಜಾರ್ತಾ ಇರೋದಿಲ್ಲ ಈ ರೀತಿ. ಇವಾಗ ಪಟ್ಟಿ ರೆಡಿ ಮಾಡ್ತಾಯಿದ್ದೀನಿ ಬ್ಯಾಕ್ ಪಾರ್ಟ್ಗೋಸ್ಕರ. ಅಂದರೆ ಹಿಂದ್ಗಡೆ ಅದನ್ನು ಮುದುರಿ ಹೊಲಿಬಾರ್ದು, ಚೆನ್ನಾಗಿರೋದಿಲ್ಲ, ಎತ್ಕೊಳಂಗಿರುತ್ತೆ. ಅದಕ್ಕೆ ಈ ರೀತಿ ಬೇರೆ ಪಟ್ಟಿ ಥರ ಮಾಡಿಬಿಟ್ಟು ಈ ರೀತಿ ಹೊಲ್ಕೊಂಡೋಗ್ಬೇಕು. ನಾವೆಲ್ಲಿ ಟಕ್ಸ್ ಕೊಟ್ಟಿರ್ತೀವೋ ಅಲ್ಲಿ ಒಂದು ಸಣ್ಣದಾಗಿ ಫ್ರಿಲ್ಸ್ ಕೊಡಬೇಕು. ನೋಡಿ, 2 ಕಡೆ ಬರುತ್ತಲ್ಲ, 2 ಕಡೆನೂ ಫ್ರಿಲ್ಸ್ ಕೊಟ್ಟಿದ್ದೀನಿ ಈ ರೀತಿ. ಇವಾಗ ಓಪನ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕೋದು. ಇವಾಗ ನಮಗಿಲ್ಲಿ ಕೈ ಹೊಲಿಗೆ ಬೇಕಂದ್ರೆ ಕೈ ಹೊಲಿಗೆ ಹಾಕ್ರಿ, ಇಲ್ಲ ನಮಗೆ ಇದೇ ರೀತಿ ಸ್ಟಿಚಿಂಗ್ ಹಾಕ್ರಿ ಅಂದರೆ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡು ಹೋಗೋದು. ಈ ರೀತಿ ಸ್ಟಿಚ್ ಮಾಡಿದ್ರೆ ಸರಿ ಹೋಗುತ್ತೆ. ಇವಾಗ ನೋಡಿರಿ, ನಮಗೆ ಫ್ರಂಟ್ ಪಾರ್ಟಲ್ಲಿ ಏನನ್ನ ಹೆಚ್ಚು ಕಮ್ಮಿ ಇದ್ದರೆ ಶೋಲ್ಡರ್ ಹತ್ರ ನೀಟಾಗಿ ಕಟ್ ಮಾಡ್ಕೋಬೇಕು, ಕರೆಕ್ಟಾಗಿ ಬರೋ ಥರ. ಇವಾಗ ಹ್ಯಾಂಡ್ ಜಾಯಿಂಟ್ ಹ್ಯಾಂಡ್ಸ್ ಅನ್ನೋದು ನೀಟಾಗಿ ಯಾವುದು ಕೆಳಗಡೆ ಕ್ಲಾತು ಹಿಗ್ಗಬಾರ್ದು, ಮೇಲೆ ಕ್ಲಾತ್ ಕೂಡ ಹಿಗ್ಗಬಾರ್ದು. ಸುಮ್ಮನೆ ನೀಟಾಗಿ ಮಿಷಿನ್ಗೆ ಅನ್ನೋದು ನಾವು ಕೊಡ್ತಾ ಇರಬೇಕು. ಈ ರೀತಿ ಕೊಟ್ಕೊಂಡೋದ್ರೆ ನೀಟಾಗಿ ನಮಗೆ ನಾವು ಹೊಲ್ದಿರೋದಕ್ಕಿಂತ ಇನ್ನೂ ಇಲ್ಲಾಂದರೆ ಹೆಚ್ಚಾಗಿ ಬಂದುಬಿಡುತ್ತೆ, ಇಲ್ಲಾಂದರೆ ಕಮ್ಮಿ ಬರುತ್ತೆ. ಅದರಿಂದ ನೀಟಾಗಿ ನಾವು ಯಾವುದೇ ರೀತಿ ಬಟ್ಟೆನ ಜಗ್ದಿದ್ದಂಗೆ ಹೊಲ್ಕೊಂಡು ಹೋಗ್ಬೇಕು ಈ ರೀತಿ.
ಸೆಕೆಂಡ್ದು ಅಷ್ಟೇ ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು ಶೋಲ್ಡರ್ ಹತ್ರ ಹೆಚ್ಚು ಕಮ್ಮಿ ಏನಾನ ಇದ್ದರೆ ನಾವು ಶೋಲ್ಡ್ರ್ ಕಡೆನೇ ಕಟ್ ಮಾಡಬೇಕು, ನೆಕ್ ಕಡೆ ಕಟ್ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಏನಾದರೂ ನಾವು ಏನು ಪಟ್ಟಿ ಹಾಕಿದ್ರೆ ನೋಡಿರಿ ಈ ರೀತಿ. ಅಂದರೆ ನಾನು ಎಮ್ಮಿಂಗ್ ಪಟ್ಟಿ ಹಾಕಿಲ್ಲ, ಬ್ಲೌಸೆಲ್ಲ ನೀಟಾಗಿ ಮಡಚಿ ಹೊಲಿತಾ ಇದ್ದೀನಿ. ಈ ರೀತಿ ಡಬಲ್ ಸ್ಟಿಚ್ ಕೊಡಬೇಕು. ಲಾಸ್ಟಲ್ಲೊಂದು ಡಬಲ್ ಸ್ಟಿಚ್ ಕೊಟ್ಕೊಂಡು ಹೋದರೆ ಬ್ಲೌಸ್ ಅನ್ನೋದು ಫಿನಿಶ್ ಆಗುತ್ತೆ. ಇವಾಗ ನೋಡಿರಿ ಹ್ಯಾಂಡ್ಸು ನಾನು ಎಷ್ಟು ಕೊಟ್ಟಿದ್ದೀನಿ, 5 ಇಂಚು. ನಾನಿಲ್ಲಿ ಮಿಷಿನ್ ಮೇಲೆ ಇರುತ್ತಲ್ಲ ಅಲ್ಲೇ ನೋಡ್ಕೊತಾ ಇದ್ದೀನಿ. ಸೊಂಟದ ಕೂಡ ಅಷ್ಟೇ ಸಮವಾಗಿ ನಮ್ಮ ಸೊಂಟದ ಸುತ್ತಳತೆ ಬಂದ್ಬಿಟ್ಟು 30 ಇದೆ, ಅದಕ್ಕೆ 7.5 7.5 ಹಾಕ್ಕೊತಾ ಇದ್ದೀನಿ. ಎಲ್ಲ ಫ್ರಂಟ್ ಪಾರ್ಟ್ಗೂ ಬ್ಯಾಕ್ ಪಾರ್ಟ್ಗೂ 7.5 ಅಷ್ಟು ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ನಾವಿಲ್ಲೇನು 5 ಇಂಚು ಅನ್ನೋದು ಇಟ್ಟಿದ್ದೀವಲ್ಲ ಅದು 5 ಇಂಚು. ತಿರ್ಗಾ ನಾವು ಆರ್ಮ್ ರೌಂಡ್ ಬರುತ್ತಲ್ಲ ಅಲ್ಲಿ ಕೂಡ 7.5 ಅನ್ನೋದು ಇಟ್ಕೊಂಡಿದ್ದೀನಿ. 7.5 ಆ ರೀತಿ ಮಾರ್ಕ್ ಮಾಡ್ಕೊಂಡು ನೋಡಿ, ಮಾರ್ಕ್ ಹೆಂಗೆ ಮಾಡ್ಕೊಂಡಿರ್ತೀವಿ ಅದೇ ರೀತಿ ಇಟ್ಕೊಂಡ್ಬಿಟ್ಟು ಹಿಂಗೆ ಹಾಕ್ಕೊಂಡೋದ್ರೆ ನಮ್ಗೆ ನೀಟಾಗಿ ಸ್ಟಿಚಿಂಗ್ ಬಂದ್ಬಿಡುತ್ತೆ. ಆರ್ಮ್ ರೌಂಡ್ ಹತ್ರ ಕೂಡ ನಾವು ಮಾರ್ಕ್ ಮಾಡ್ಕೋಬೇಕು. ಎಷ್ಟು ತಗೊಂಡಿರ್ತೀವಿ 7.5 ಎಲ್ಲ ಅದು ಬ್ಯಾಕ್ ಪಾರ್ಟಲ್ಲಿ ತಗೊಂಡ್ರೆ ಫಸ್ಟು ಯಾವಾಗಲೇ ಆಗಲಿ ಫಸ್ಟ್ ನಾವು ಬ್ಯಾಕ್ ಪಾರ್ಟಲ್ಲಿ ಆರ್ಮ್ ರೌಂಡ್ ತಗೊಂಡಿರ್ತೀವಲ್ಲ ಅದನ್ನು ಫಿನಿಶಿಂಗ್ ಮಾಡಬೇಕು. ನೋಡಿರಿ 3 ಹೊಲಿಗೆ ಹಾಕಿದ್ದೀನಿ, ಲಾಸ್ಟಲ್ಲಿ ಒಂದು ಹೊಲಿಗೆ ಹಾಕಬೇಕು. ಇಲ್ಲಿ ಬೇಕಾದರೆ ನಾವು ನೀಟಾಗಿ ಓವರ್ಲಾಕ್ ಮಾಡ್ಕೋಬೋದು. ಇವ್ರು ಬೇಡ ಅಂತ ಹೇಳಿದ್ದಾರೆ, ಬೇಡ ಅನ್ನೋರಿಗೆ ಬೇಡ ಆ ರೀತಿ. ಇದು ಕೂಡ ಅಷ್ಟೇ ಸೆಕೆಂಡದು ಈ ರೀತಿ ನಾವು ಬ್ಯಾಕ್ ಪಾರ್ಟಲ್ಲಿ ಕಟ್ ಮಾಡಿರ್ತೀವಲ್ಲ ಅದನ್ನೇ ಇಟ್ಕೋಬೇಕು, ನೋಡ್ಕೋಬೇಕು ಆರ್ಮ್ ರೌಂಡ್ ಎಷ್ಟಿದೆ ಅಂತಂದು. ಆ ರೀತಿ ನಾವು ಚೆಕ್ ಮಾಡ್ಕೊಂಡು ನೀಟಾಗಿ ಹೊಲ್ಕೊಂಡು ಹೋಗೋದು. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ. ನೋಡಿ ಸೆಕೆಂಡ್ ಹೊಲಿಗೆ ಹೊಲಿಗೆಗೂ ಕೂಡ ಕರೆಕ್ಟಾಗಿ ನಾವು ಪಾದದ ಅಷ್ಟೇ ಇಟ್ಕೊಡ್ಬೇಕು, ಆವಾಗ ನೀಟಾಗಿ ಬರುತ್ತೆ. ಈ ರೀತಿ ಹೊಲ್ಕೊಂಡೋದ್ರೆ ಬ್ಲೌಸ್ ಅನ್ನೋದು ನಮಗೆ ರೆಡಿ ಆಗುತ್ತೆ. ನೋಡಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡೋದು. ಇಲ್ಲಿ ನಾನು ಹುಕ್ಸ್ ಕೂಡ ನಾವು ಕಾಜಾ ಪಟ್ಟಿ ಬರುತ್ತಲ್ಲ, ಕಾಜಾ ಬೇಡ ಅಂತ ಹೇಳಿದ್ದಾರೆ, ಅದರಿಂದ ಇದೇ ರೀತಿ ಹೊಲಿತಾ ಇದ್ದೀನಿ. ಅಂತ ರಿಂಗ್ ಬರುತ್ತಲ್ಲ, ನಾವು ಕೈ ಹೊಲಿಗೆ ಮಾಡ್ತೀವಲ್ಲ ಅದು ಬೇಡ ಅಂತ ಹೇಳಿದ್ದಾರೆ, ಅದು ಹೋಗ್ಬಿಡುತ್ತೆ ಅಂತ. ಅವ್ರಿಗೆ ಇದೇ ರೀತಿಯೇ ಇಷ್ಟ, ಅದರಿಂದ ಇದೇ ರೀತಿಯೇ ಅವ್ರಿಗೆ 5 ಹುಕ್ಸ್ ಅನ್ನೋದು ಕೊಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಪಾದ ಅನ್ನೋದು ಸೂಜಿ ಅನ್ನೋದು ಎತ್ತಿಬಿಟ್ಟು ಕೆಳಗಿಳಿಸ್ಕೊಂಡು ಇದನ್ನು ಫಿನಿಶಿಂಗ್ ಕೊಡ್ತಾ ಇರಬೇಕು.
ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ಲಸ್ ಗುರುತು ಈ ರೀತಿ ಬರಬೇಕು ಬ್ಲೌಸ್ ಅನ್ನೋದು. ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿರಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Bye friends.